ಎಲ್ಲರಿಗೂ ನಮಸ್ಕಾರ. Namma Mane ಚಾನಲ್ಗೆ ಸ್ವಾಗತ. ನಾನು ಈಗ Inshot ಅನ್ನೋದನ್ನ ವಿಡಿಯೋದಲ್ಲಿ ಹೇಗೆ ಹೋಗ್ಸೋದು, ರಿಮೂವ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನೋಡಿ, ಫಸ್ಟು Inshot application open ಮಾಡ್ಕೊಳ್ಳಿ. Inshot ವಿಡಿಯೋ ಮೇಲೆ ಕ್ಲಿಕ್ ಮಾಡಿ. ಯಾವುದಾದ್ರೂ ಒಂದೆರಡು ವಿಡಿಯೋನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೋಡಿ, ನಾನು ಮೂರು ವಿಡಿಯೋ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ನೋಡಿ, ಪ್ಲೇ ಮಾಡಿದ್ರೆ ಈ ಥರ ಓಡ್ತಾ ಇರುತ್ತೆ. ಮತ್ತು ಸ್ವಲ್ಪ ಝೂಮ್ ಮಾಡ್ಕೊತಾ ಇದ್ದೀನಿ. ನೋಡಿರಿ, ಪ್ಲೇ ಮಾಡಿದ್ರೆ ಈ ಥರ ಓಡ್ತಾ ಇರುತ್ತೆ. ಆದರೆ ಅಲ್ಲಿ Inshot ಅನ್ನೋದು ಹಾಗೇ ಇರುತ್ತೆ. ಇದು ಹಾಗೆ ಹಾಕಿದ್ರೆ ಚೆನ್ನಾಗಿರಲ್ಲ. ಅದಕ್ಕೆ ಅದು ರಿಮೂವ್ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳಿ. ಅದ್ರ ಮೇಲೆ ಹಿಂಗೆ ಪ್ರೆಸ್ ಮಾಡಬೇಕು. ವಿಡಿಯೋ ಓಡುವಾಗ ಅದು ಪ್ರೆಸ್ ಮಾಡಿದ್ರೂ ಓಪನ್ ಆಗಲ್ಲ ನೋಡಿ. ಅದಕ್ಕೆ ವಿಡಿಯೋನ ಸ್ಟಾಪ್ ಮಾಡಬೇಕು. ನೋಡಿ, ವಿಡಿಯೋ ಸ್ಟಾಪ್ ಮಾಡ್ತಾಯಿದ್ದೀನಿ. ಈಗ ಅದ್ರ ಮೇಲೆ ಪ್ರೆಸ್ ಮಾಡಿದ್ರೆ ನೋಡಿ, ಫ್ರೀ ರಿಮೂವ್ ಅಂತ ಇರುತ್ತಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಒಂದು ಅಡ್ವರ್ಟೈಸ್ ಬರುತ್ತೆ, ಅಡ್ವರ್ಟೈಸ್ಮೆಂಟ್ ನೋಡಲೇಬೇಕು. ಅಡ್ವರ್ಟೈಸ್ ಮುಗಿದ್ಮೇಲೆ ನೋಡಿ, ಅಡ್ವರ್ಟೈಸ್ ನೋಡಲೇಬೇಕಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಅವೆಲ್ಲ ಫ್ರೀ ಇರ್ತಾವಲ್ವ. ನೋಡಿ, ಮೇಲೆ ಈಗ ಇಂಟು ಮಾರ್ಕ್ ಇದೆಯಲ್ಲ, ಪ್ರೆಸ್ ಮಾಡಿದ್ರೆ ಹೋಗುತ್ತೆ. ನೋಡಿ, ಈಗ ಹೋಗಿದೆ. Inshot ಅನ್ನೋದು ರಿಮೂವ್ ಆಗಿದೆ. Thank you friends.